ಸಮಸ್ತ NAYAN NEWS ವೀಕ್ಷಕರಿಗೆ ನೂತನ ಹೊಸ ವರ್ಷದ ಶುಭಾಶಯಗಳು.
ಸಮಸ್ತ ನಾಡಿನ ಜನತೆಗೆ ಎರಡು ಸಾವಿರದ ಇಪ್ಪತ್ತೈದನೇ ನೂತನ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ನಾಪಂಡ ಮುತ್ತಪ್ಪ ಉದ್ಯಮಿಗಳು, ಮಡಿಕೇರಿ. ನಾಪಂಡ ಮುದ್ದಪ್ಪ ಉದ್ಯಮಿಗಳು, ಮಡಿಕೇರಿ. ಮನೋಜ್ ಮುನಿಯಪ್ಪ ವಕೀಲರು, ಕಾಂಗ್ರೆಸ್ ಸೇವಾದಳ, ಚಿಕ್ಕಬಳ್ಳಾಪುರ ಜಿಲ್ಲೆ. ಮನು ಆರ್ವಿ ವಕೀಲರು, ಪಿಇಎಂಎಸ್ ಆಕ್ಟ್ ಸದಸ್ಯರು, ಕರ್ನಾಟಕ ಸರ್ಕಾರ. ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷ ಎಲ್ಲರ ಬಾಳಿನಲ್ಲಿ ಹೊಸ ಹರುಷವನ್ನ ತರಲಿ. ಈ ವರ್ಷ ನಿಮ್ಮ ಕಷ್ಟ ದೂರವಾಗ್ಲಿ, ಖುಷಿ ನೆಲೆಯಾಗ್ಲಿ. ಹೊಸ ವರ್ಷದ ಶುಭಾಶಯಗಳು.
ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಕೋರೆಗಾಂವ್ ವಿಜಯೋತ್ಸವಕ್ಕೆ, ಭೀಮಾ ಕೋರೆಗಾಂವ್ ವಿಜಯೋತ್ಸವಕ್ಕೆ. ಜೈ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಚಲ್ರಿ ಚಲ್ರಿ ಹೋಗ್ಲಿ ಚಲ್ರಿ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಜೈ ಭೀಮ್,
ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್. ಅಂಬೇಡ್ಕರ್ಗೆ ಜೈ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್,
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
<laughs>
ಬಂಧುಗಳೇ, ಈ ದಿನ ಶಿಡ್ಲಘಟ್ಟ ತಾಲೂಕಿನಿಂದ ಒಂದಷ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೂರಾರು ವರ್ಷಗಳಿಂದ ತೋರಿಸಿಕೊಟ್ಟಂತಹ ಸತ್ಯದ ಕುರುಹನ್ನ ನೋಡೋಕ್ಕೆ ನಾವು ಭೀಮಾ ಕೋರೆಗಾವ್ಗೆ ಶಿಡ್ಲಘಟ್ಟದಿಂದ ತೆರಳುತ್ತಾ ಇದ್ದೀವಿ. ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಒಂದು ಭಾರತ ದೇಶಕ್ಕೆ ಸತ್ಯವನ್ನ ತಿಳಿಸ್ಕೊಟ್ಟಿದ್ದಾರೆ, ಆ ಸತ್ಯ ಅಲ್ಲಿ ಕಣ್ಣಾರೆ ನೋಡುವಂತಹದ್ದು ನಾವು ಈ ದಿನ ಇಲ್ಲಿಂದ ಹೋಗ್ತಾ ಇದ್ದೀವಿ.
ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ನಡೆದಿರ್ತಕ್ಕಂತಹ ಸತ್ಯ ಘಟನೆ ಸುಮಾರು ಇನ್ನೂರ ಏಳು ವರ್ಷಗಳಾಗಿದೆ. ಇನ್ನೂರ ಏಳನೇ ವರ್ಷದ ಭೀಮಾ ಕೋರೆಗಾಂವ್ ವಿಜಯೋತ್ಸವನ್ನ ಸಂಭ್ರಮದಿಂದ ಅಭಿಮಾನದಿಂದ ಆಚರಣೆ ಮಾಡೋದು ಶಿಡ್ಲಘಟ್ಟ ನಗರದಿಂದ ಭೀಮಾ ಕೋರೆಗಾಂವ್ಗೆ ನಾವು ಇಲ್ಲಿಂದ ತೆರಳುತ್ತಾ ಇದ್ದೀವಿ. ಇತಿಹಾಸವನ್ನ ಮರೆತವರು ಇತಿಹಾಸವನ್ನ ಸೃಷ್ಟಿಸಲಾರರು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದರೆ, ಆ ಇತಿಹಾಸ ಏನೆಂಬುದಕ್ಕಂಥದನ್ನು ತಿಳಿಬೇಕಾದ್ರೆ ಅರಿವಿಗೇಡಿಗಳು ಜನವರಿ ಒಂದು ವಿಜಯೋತ್ಸವಕ್ಕೆ ಅಲ್ಲಿ ಬಂದು ನೋಡಬೇಕಾಗಿದೆ. ಜನವರಿ ಒಂದು ಯಾವುದೇ ಒಂದು ವರ್ಷದ ಏನು ಹೊಸ ವರ್ಷ ಬಂತು ಅಂತೇಳಿ ವಿಜಯೋತ್ಸವನ್ನ ಆಚರಣೆ ಮಾಡುವಂಥದ್ದಲ್ಲ. ನೂರಾರು ವರ್ಷಗಳ ಹಿಂದೆ, ಎರಡು ಶತಮಾನಗಳ ಹಿಂದೆ ಶೋಷಿತರು ವಿದ್ಯಾಭ್ಯಾಸಕ್ಕಾಗಿ, ಮುಂದಿನ ಪೀಳಿಗೆಯ ಬಳುವಳಿಗೆಗಾಗಿ ಅರ್ಧ ರಾಜ್ಯ ಬೇಕಂದ್ರೂ ಕೂಡ ನಮಗೆ ಬೇಡ, ನಮ್ಮ ಮುಂದಿನ ಮಕ್ಕಳಿಗೆ ಬಳುವಳಿಯಾಗಿ ವಿದ್ಯಾಭ್ಯಾಸವನ್ನ ಕೊಡಿ ಅಂತ ಹೇಳ್ಬಿಟ್ಟು ಬ್ರಿಟಿಷರವರ ಜೊತೆ ಒಂದು ಒಪ್ಪಂದವನ್ನ ಮಾಡಿಕೊಂಡು ಎರಡನೇ ಬಾಜಿರಾಯ ಪೇಶ್ವೆಗಳ ಜ ಒಂದು ಎದುರಾಗಿ ಯುದ್ಧವನ್ನ ಮಾಡಿ ಕೇವಲ ಐನೂರು ಜನ ಮಾಹರ್ ಯೋಧರು ಇಪ್ಪತ್ತೆಂಟು ಸಾವಿರ ಪೇಶ್ವೆಗಳ ಸೈನಿಕರನ್ನ ರುಂಡ ಚಂಡಗಳನ್ನ ಚೆಂಡಾಡಿ ವಿಜಯೋತ್ಸವನ್ನ ಆಚರಣೆ ಮಾಡಿ ಈ ಭಾರತ ದೇಶಕ್ಕೆ ಸತ್ಯ ಚರಿತ್ರೆಯನ್ನ ಕೊಟ್ಟಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ತೋರಿಸಿದ ಒಂದು ವಿಜಯೋತ್ಸವಕ್ಕೆ ನಾವಲ್ಲಿ ಹೋಗ್ತಾ ಇದೀವಿ. ಆ ಒಂದು ಯುದ್ಧದಲ್ಲಿ ಇಪ್ಪತ್ತೆರಡು ಜನ ಮೃತರಾಗಿರ್ತಾರೆ. ಅವರ ಸವಿ ನೆನಪಿಗಾಗಿ ಈಸ್ಟ್ ಇಂಡಿಯಾ ಕಂಪನಿ ಅಂದ್ರೆ ಬ್ರಿಟಿಷರ ಆಳ್ವಿಕೆಯಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಅರವತ್ತೈದರಿಂದ ಎಪ್ಪತ್ತೈದು ಅಡಿಗಳ ಒಂದು ವಿಜಯ ಸ್ತಂಭವನ್ನ ಅಲ್ಲಿ ಕಟ್ಟಿರ್ತಾರೆ ಸಾವಿರದ ಎಂಟುನೂರ ಇಪ್ಪತ್ತ ಒಂದರಲ್ಲಿ. ಆ ಒಂದು ವಿಜಯ ಸ್ತಂಭದ ಬಳಿ ನಾವು ವಿಜಯೋತ್ಸವನ್ನ ಆಚರಣೆ ಮಾಡಲು ಈಗ ತೆರಳ್ತಾ ಇದ್ದೀವಿ. ಈಗಾಗಲೇ ಸದನದಲ್ಲಿ ಒಬ್ರು ಮಂತ್ರಿಗಳು ಹೇಳಿದ್ದಾರೆ, ಅಂಬೇಡ್ಕರ್ ಅಂದ್ರೆ ಫ್ಯಾಷನ್ ಅಲ್ಲ, ಫ್ಯಾಷನ್ ಅಂತೇಳಿ ತಿಳ್ಕೊಬಿಟ್ಟಿದ್ರೆ ನಿನಗೆ ಹೇಳ್ತಾ ಇದ್ದೀನಿ, ನಿನ್ಗೆ ತಾಕತ್ತು, ನಿನ್ಗೆ ಸ್ವಾಭಿಮಾನ, ಮಾನ ಮರ್ಯಾದೆ ಇದ್ರೆ ಜನವರಿ ಒಂದನೇ ತಾರೀಕು ಬಂದು ಅಮಿತ್ ಶಾ ಅವರೇ ಅಲ್ಲಿ ಬಂದು ನೋಡಿ ನೀವು ವಿಜಯೋತ್ಸವ ಅದು ಏನು ಫ್ಯಾಷನ್ನ ಇಲ್ಲ ಸತ್ಯನ ಅನ್ನತಕ್ಕಂಥದ್ದು ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅವ್ರಿಗೆ ಒಂದು ಕಿವಿ ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಅಮಿತ್ ಶಾ ಅವರು ಹೇಳಿಕೆ ಸರಿ ಇದೆ ಅಂತೇಳಿ ನಮ್ಮ ಕ್ಷೇತ್ರದ ಶಾಸಕರು ಕೂಡ ಅದನ್ನು ಓಲೈಕೆ ಮಾಡಿ ಮಾತಾಡಿಕೊಂಡಿರ್ತಕ್ಕಂಥದ್ದು ಕೂಡ ಸಮಂಜಸ ಅಲ್ಲ ಅಂತೇಳಿ ಸ್ಥಳೀಯ ಶಾಸಕರು ಕೂಡ ಈ ಸಂದರ್ಭದಲ್ಲಿ ತಾವು ತಿಳಿಸ್ತಾ ಇದ್ವಿ. ತಾವು ಕೂಡ ಒಂದು ಸರಿ ವಿಜಯೋತ್ಸವ ಸಂಭ್ರಮನ ಅಲ್ಲಿ ನೋಡಿ ಲಕ್ಷಾಂತರ ಜನರ ಅಭಿಮಾನದ ದನಿಯನ್ನ ನೋಡಿದಾಗೆ ಜ್ಞಾನೋದಯ ಆಗುತ್ತೆ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ ಇಲ್ಲಿಂದ ನಾವು ಹೇಳ್ತಾ ಇದ್ವಿ. ಏನ ಹೇಳ್ಬೇಕಿಲ್ಲ, ಇನ್ನ ಐತೆ. ಭೀಮಾ ಕೋರೆಗಾಂವ್ ವಿಜಯೋತ್ಸವಕ್ಕೆ, ಕೋರೆಗಾಂವ್ ವಿಜಯೋತ್ಸವಕ್ಕೆ, ಭೀಮಾ ಕೋರೆಗಾಂವ್ ವಿಜಯೋತ್ಸವಕ್ಕೆ, ಭೀಮಾ ಕೋರೆಗಾಂವ್ ವಿಜಯೋತ್ಸವಕ್ಕೆ ಜೈ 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 ಭೀಮ್, ಜೈ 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 ಭೀಮ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭೀಮಾ ಕೋರೆಗಾಂವ್ಗೆ, ಭೀಮಾ ಕೋರೆಗಾಂವ್ಗೆ ಜೈ ಭೀಮ್.